ನಾನು ಈಗಾಗಲೇ ಬಹಳಷ್ಟು ಹೇಳ್ಬಿಟ್ಟಿದ್ದೇನೆ. ಪ್ರತಿ ದಿವಸ ಸಾಕಷ್ಟು ನಮ್ಗೆ ಎಷ್ಟು ಪ್ರಚಾರ ಸಿಗ್ಬೇಕಾಗಿತ್ತು ಅದಕ್ಕಿಂತ ಜಾಸ್ತಿ ಪ್ರಚಾರ ಸಿಕ್ಬಿಟ್ಟಿದೆ ಈಗ ಮೈಸೂರು ಸ್ಯಾಂಡಲ್ಗೆ.
ಬಟ್ ವಿಜಯೇಂದ್ರ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ ಸರ್, ರಾಜಕ ರಾಜ್ಯದ ಹಿತಾಸಕ್ತಿಗಿಂತ ರಾಜಕಾರಣಿಗಳ ಹಿತಾಸಕ್ತಿ ಅಡಗಿದೆ ಅಂತ.
ಅಲ್ಲಿ ವಿಜಯ್ ದೀಪಿಕಾ ಚಿಲಿತಲ್ಲ ಯಾರೋ ಇದ್ಲಲ್ಲ, ಆ ದೀಪಿಕಾ ಯಾರೋ ಸೀತಾ ಪಾತ್ರ ಮಾಡಿದಾರಲ್ಲ, ಆ ದೀಪಿಕಾ ಯಾರೋ ಅದು ಸಿಗದ. ಅವಾಗ ಬರೇ ಕರ್ನಾಟಕ ರಾಜ್ಯದಲ್ಲಿ ಇತ್ತಲ್ಲ ಅದು, ಅವಾಗಿಂತ ಪ್ಯಾನ್ ಇಂಡಿಯಾ ಫಸ್ಟೇ ಬಂದಿದ್ದಲ್ಲ. ಅವಾಗ ಇಪ್ಪತ್ತೈದು ಲಕ್ಷ ಬರೀ ಶೂಟ್ಔಟ್ ಸಲುವಾಗಿ ಅವ್ರಿಗೆ. ಅವ್ಳು ಕನ್ನಡಿಗರ ಅವಾಗ, ಅವಳು ಬಿಜೆಪಿ ಎಂ ಪಿ, ಮಹಾರಾಷ್ಟ್ರದ ಮಹಾರಾಷ್ಟ್ರದಲ್ಲಿ ಮುಂಬೈದಲ್ಲಿ ಇರ್ತಾಳೆ, ಬೇಸಿಕಲಿ ಗುಜರಾತ್ನಾಗ. ಹ ಆಮೇಲೆ ಧೋನಿ ಮಾಡಿದ್ರು. ಧೋನಿ ಮಾಡಿದಾಗ ಅನಿಲ್ ಕುಂಬ್ಳೆ ಇರ್ಲಿಲ್ವಾ? ಅವರು ಅರ್ಧಕ್ಕೆ ಬಿಟ್ಟು ಹೋದ್ರು. ಸುಮ್ಮನೆ ಅದೆಲ್ಲ ಬೇಡ. ಇದು ಮೈಸೂರು ಸ್ಯಾಂಡಲ್ಲು ಅಧೋಗತಿಗೆ ಹೋಗಿದ್ದನ್ನ ನಾವು ಬೆಳೆಸಿದ್ದೀವಿ. ನಾವು ಇದನ್ನ ನಮ್ಮ ಟಾರ್ಗೆಟ್ ಐದು ಸಾವಿರ ಕೋಟಿಗೆ ಇದನ್ನು ಒಯ್ಯುವಂಥದ್ದೇ ಇದು ಒಂದು, ಮತ್ತು ಎಂ ಎಸ್ ಐ ಎಲ್ ಎರಡನ್ನೂ ಕೂಡ ನನ್ನ ಒಂದು ಅವಧಿಯಲ್ಲಿ ಇದನ್ನ ಅತ್ಯಂತ ಉತ್ತುಂಗಕ್ಕೆ ಒಯ್ಯಬೇಕು. ಇವು ಎರಡು ಒಂದು ಇದರ ಸಂಸ್ಥೆಗಳಾಗಬೇಕು. ಅದ್ರ ಜೊತೆಗೆ ಎನ್ ಜಿ ಎಫ್ ಕೂಡ ಇಟ್ಕೊಂಡಿದ್ದೀನಿ ಮೀಟಿಂಗ್. ಹುಬ್ಳಿ ಎನ್ ಜಿ ಎಫ್ ಬಹಳ ಒಳ್ಳೆ ಟ್ರಾನ್ಸ್ಫಾರ್ಮರ್ಸ್ ಮಾಡ್ತಾರೆ. ಇವತ್ತು ಪಾರ್ಲಿಮೆಂಟ್ ಹೌಸ್ಗೂ ಹೊರಗೆ ಕೊಟ್ಟಿದ್ದಾರೆ, ಜೇವರ್ ಏರ್ಪೋರ್ಟ್ ಕೊಟ್ಟಿದ್ದಾರೆ, ರೈಲ್ವೇಸ್ ಕೊಟ್ಟಿದ್ದಾರೆ. ಅದು ಬಹಳ ಕಷ್ಟಕ ಪರಿಸ್ಥಿತಿಯಲ್ಲಿದೆ. ಮತ್ತೆ ಅದನ್ನೆಲ್ಲ ನಾವು ಮಾಡಿಸೋದು ಮಾಡ್ತೀವಿ. ಮತ್ತೆ ಅವಾಗ ಇವ್ರಿಗೆ ಏನಾದ್ರು ಬರ್ತದೆ. ಅವಾಗ ಹುಬ್ಳಿ ಎನ್ ಜಿ ಎಫ್ ಕೂಡ ನಾವು ಮತ್ತೆ ಅದನ್ನ ಬಹಳ ಕ್ವಾಲಿಟಿ ಟ್ರಾನ್ಸ್ಫಾರ್ಮರ್ಸ್ ಇದಾವೆ. ಪಾರ್ಲಿಮೆಂಟ್ ಹೌಸ್ಗೆ, ಹೊಸ ಪಾರ್ಲಿಮೆಂಟ್ ಹೌಸ್ಗೆ ಕೊಟ್ಟಿದ್ದಾರೆ, ಜೇವರ್ ಏರ್ಪೋರ್ಟ್ ಕೊಟ್ಟಿದ್ದಾರೆ, ರೈಲ್ವೇಸ್ ಕೊಡ್ತಿದ್ದಾರೆ, ವಿದೇಶಕ್ಕೆ ಹೋಗಿದಾವು. ಆದ್ರೆ ಅದಕ್ಕೆ ಕೆಲವೊಂದು ಕಷ್ಟದಲ್ಲಿದೆ ಆ ಸಂಸ್ಥೆ. ಅದಕ್ಕೆ ಇವತ್ತು ಮೀಟಿಂಗ್ ಇಟ್ಕೊಂಡಿದ್ದೀನಿ. ಇವತ್ತು ಇವತ್ತು ಫೈನಾನ್ಸ್ ಪ್ರಿನ್ಸಿಪಲ್ಸ್ಗೆ A C S finance, A C S C M, ನಮ್ಮ ಎ ಸಿ ಎಸ್ ಅದು ನಮ್ಮ ಪಿ ಆರ್ ಎಸ್ ಇಂಡಸ್ಟ್ರೀಸ್, ನಾವೆಲ್ಲ ಕೂಡ ಚರ್ಚೆ ಮಾಡ್ತಾ ಇದ್ವಿ. ಇದು ಮಾಡೋ ಕೆಲಸ. ಹಾ ಮಾಡಾಳ್ ವಿರೂಪಾಕ್ಷಪ್ಪನ ಮಾಡಿದಾಗ ಎಲ್ಲರೂ ಸುಮ್ಮನೆ ಇದ್ರು. ಅವಾಗ Kannada ಮೈಸೂರು ಸ್ಯಾಂಡಲ್ ನಮ್ಮ ಹೆಮ್ಮೆ, ವಿಜೇಂದ್ರ ನೆನಪಾಗ್ಲಿಲ್ಲ, ಯಾರಿಗೂ ನೆನಪಾಗ್ಲಿಲ್ಲ. ಅವಾಗ ಮಾಡಾಳ್ ವಿರೂಪಾಕ್ಷಪ್ಪ ಎಲ್ಲ ಹಾಳೆಗೆಡವಿ ಜೈಲಿಗೆ ಹೋದಾಗ ಕರ್ನಾಟಕದ ಹೆಮ್ಮೆ, ನಮ್ಮ ಹೆಮ್ಮೆ ಮೈಸೂರು ಸ್ಯಾಂಡಲು ಈಗ ನೆನಪಾಗ್ಲಿಲ್ಲ. ಈಗ ನಾವೆಲ್ಲ ದೊಡ್ಡ ಮಟ್ಟಕ್ಕೆ ಬೆಳೆಸಿ ನಾಲ್ಕುನೂರು ಕೋಟಿ ಪ್ರಾಫಿಟ್ ಆದ್ಮೇಲೆ ಅದು ನಾವು ತಮ್ಮನ್ನ ಬಟ್ಟೆ ಇರ್ಬೋದು, ಮತ್ತೊಂದಿರ್ಬೋದು. ನಾಳೆ ಪ್ರಸಂಗ ಬಂದ್ರೆ ಹಾಲಿವುಡ್ ಆಕ್ಟರ್ಸ್ನು ತಗೋತೀವಿ ಅಂತ ಹೇಳಿದ್ವಿ. ಮುಂದೆ ಇಂಟರ್ನ್ಯಾಷನಲ್ ಹೋದಾಗ ಹಾಲಿವುಡ್ ಆಕ್ಟರ್ಸ್ನು ತಗೋತೀವಿ.
ಎಂ ಬಿ ಪಾಟೀಲ್ ಅವರು ಬೆಳೀತಾ ಇದ್ದಾರೆ ಅಂತ ಏನಾದ್ರು ಅವರಿಗೆ ಎಂ ಬಿ ಪಾಟೀಲ್ ಅವರು.
ಹಾ ಎಂ ಬಿ ಪಾಟೀಲ್ ಬೆಳೀತಾ ಇಲ್ಲ, ಕೇಸ್ ಕೇಸ್ ಡಿ ಎಲ್ ಬೆಳೀತಾ ಇದೆ, ಮೈಸೂರು ಸ್ಯಾಂಡಲ್ ಬೆಳೀತಾ ಇದೆ ಗೊತ್ತಾ? ನಾನ್ ಬೆಳೀತಾ ಇಲ್ಲ, ಕೇಸ್ ಡಿ ಎಲ್ ಬೆಳೀತಾ ಇದೆ. ನಿಮ್ಗೆ ಹೆಮ್ಮೆ ಅನ್ಸಂಗಿಲ್ವಾ? ಎಲ್ಲರಿಗೂ ಅರ್ಥ ಆಗಿದೆ, ಬಿಟ್ಬಿಡಿ ಅದನ್ನ. ಇಲ್ಲ ಸುಮ್ಮನೆ ಮಾಡಾಳ್ ಪಕ್ಷದ ಬಗ್ಗೆ ಮಾಡೋಣ ಏನದು ಏನು ಬ್ರ್ಯಾಂಡ್ ಅಂಬಾಸಿಡರ್ ವಿಜೇಂದ್ರ ಕೇಳ್ಬಿಡಿ, ಮಾಡಾಳ್ ವಿರೂಪಾಕ್ಷಪ್ಪನ ಬ್ರ್ಯಾಂಡ್ ಅಂಬಾಸಿಡರ್ ಮಾಡೋಣ ಅಥವಾ ವಿಜೇಂದ್ರ ಮಾಡೋಣ?